ಕಾರ್ಯಕ್ರಮನ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಆಡ್ತಾ ಇದ್ದಾರೆ ನಮ್ಮ ದೊಡ್ಡಬಂಡಳ್ಳಿ ಶಾಲೆಯ ಜೆ ಎಸ್ ಮನ್ನಾ ಸರ್ ಅವರು. ದಯವಿಟ್ಟು ಬರಬೇಕು. ಮಕ್ಕಳು ನಿಶಬ್ದವಾಗಿರಿ, ಗಲಾಟೆ ಮಾಡಬೇಡಿ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಭಾಗದ ಪ್ರಭಾವಿ ನಾಯಕರು ಹಾಗೂ ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ಕತ್ತಿಗೆ ಅಡ್ಡ ಮೇಲೆ ಅದು ಒಂದು ಒಂದು ಪಂಚಾಯಿತಿ ಸಿ ವಿ ಗೋಪಾಲಣ್ಣನವರೇ ಹಾಗೂ ನಮ್ಮ ಇಲಾಖೆಯ ಎರಡನೇ ಮಟ್ಟದ ಹಾಗೂ ಸ್ಥಳೀಯ ಅಧಿಕಾರಿಗಳಾಗಿರ್ತಕ್ಕಂಥ ಹಾಗೂ ಮಿತ್ರರಾಗಿರ್ತಕ್ಕಂಥ ದಕ್ಷ ಆಡಳಿತಗಾರರಾಗಿರ್ತಕ್ಕಂಥ ಹಾಗೂ ಉತ್ತಮ ಮಾತುಗಾರರಾಗಿರ್ತಕ್ಕಂಥ ಸೋಮೇಶ್ ಸರ್ ಅವರೇ, ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ನಮ್ಮ ದೊಡ್ಡಬಂಡಳ್ಳಿ ಗ್ರಾಮದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಣ್ಣರವರೇ ಹಾಗೂ ಪಿ ಡಿ ಅವರವರೇ ಹಾಗೂ ಈ ಊರಿನ ಪ್ರಮುಖರಾಗಿರ್ತಕ್ಕಂಥ ಶಂಕರಣ್ಣನವರೇ ಮತ್ತು ನಮ್ಮ ಕನ್ನಡ ಇರ್ತಕ್ಕಂಥ ಹುಸೇನ್ ಸರ್ ಅವರೇ ಹಾಗೂ ನಮ್ಮ ಸಿ ಆರ್ ಪಿಗಳೇ ಹಾಗೂ ಮಾಜಿ ಸಿ ಆರ್ ಪಿಗಳೇ ಹಾಗೂ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಪಂಚಾಯಿತಿ ಸದಸ್ಯರೇ, ಗಣ್ಯರೇ, ಪ್ರೀತಿಯ ಮಕ್ಕಳೇ, ಮಾಧ್ಯಮದವರೇ ಹಾಗೂ ನನ್ನ ಆತ್ಮೀಯ ಶಿಕ್ಷಕ ಬಾಂಧವರೇ ಮತ್ತು ಪೋಷಕರೇ, ಟಿ ಎಂ ವಿಜಯ್ ಭಾಸ್ಕರ್ ಅಂತಕ್ಕಂಥ ಒಬ್ಬ ಕಮಿಷನರ್, ಒಬ್ಬ ದಕ್ಷ ಆಡಳಿತಗಾರರು, ಅವರು ಕಮಿಷನರ್ ಆಗಿದ್ದಾಗ ಈ ಪ್ರತಿಭಾ ಕಾರಂಜಿಯನ್ನ ಸ್ಟಾರ್ಟ್ ಮಾಡಿದ್ರು. ಅದು ಇವತ್ತಿನವರೆಗೂ ನಡೀತಾ ಇದೆ. ಅವಾಗ ನಾನು ಜಿಲ್ಲಾ ಖಜಾಂಚಿ ಆಗಿದ್ದೆ. ನಮ್ಗೆ ಒಂಥರ ಹೆಮ್ಮೆ. ಅವಾಗ ನಮ್ಮ ನಾನು ಅವಧಿಗೆ ಬಂದಾಗ ಈ ಒಂದು ಕಾರ್ಯಕ್ರಮ ನಡೀತು ಎರಡ್ ಸಾವಿರದ ಒಂಬತ್ತರಲ್ಲಿ. ಅವಾಗ ತುಂಬಾ ಅದ್ದೂರಿಯಾಗಿ ಪಿಚ್ಗಂಟಳ್ಳಿಯಲ್ಲಿ ಮಾಡಿದ್ವಿ. ಅದೇ ರೀತಿ ನಾಗಮಂಗಲದಲ್ಲೂ ಸಹ ಒಂದು ಎರಡು ಮೂರು ಕಾರ್ಯಕ್ರಮವನ್ನು ಮಾಡಿದ್ವಿ. ಮುಖ್ಯವಾಗಿ ಈ ಪ್ರತಿಭಾ ಕಾರಂಜಿಯ ಉದ್ದೇಶ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸೂಕ್ತವಾಗಿರ್ತಕ್ಕಂಥ ಒಂದು ಅಂಶವನ್ನು ಹೊರಗಿಡ್ತಕ್ಕಂಥದ್ದು, ಶೈಕ್ಷಣಿಕ ತಂತ್ರಜ್ಞಾನ ಅಂತಕ್ಕಂಥದ್ದು ಕ್ರಿಯಾಶೀಲವಾಗಿರ್ಬೇಕು, ಮಗುವಿನ ಮನೋವಿಕಾಸ ಅಂತಕ್ಕಂಥದ್ದು ಅಭಿವೃದ್ಧಿ ಆಗ್ಬೇಕು, ಮಗುವು ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕು, ಮಗುವಿನಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೀಬೇಕು, ಮಗುವಿನಲ್ಲಿ ಮನರಂಜನೆ ಕಲೆ ಬೆಳಿಬೇಕು, ಮಗುವಿನಲ್ಲಿ ಮತ್ತೆ ಸ್ಪರ್ಧಾತ್ಮಕ ಮನೋಭಾವ ಬೆಳಿಬೇಕು, ವೈಜ್ಞಾನಿಕ ಮನೋಭಾವ ಬೆಳೀಬೇಕು. ಮತ್ತೆ ಮಗುವಿನಲ್ಲಿ ನಾನು ಧೈರ್ಯವಾಗಿ ಯಾವುದೋ ಒಂದು ವಿಷಯವನ್ನ ಮಂಡಿಸಬೇಕು ಅಂತಕ್ಕಂಥ ಒಂದು ಭಾವನೆ ಮಗುವಿನಲ್ಲಿ ಬೆಳೀಬೇಕು. ಉತ್ತಮ ಒಂದು ಶಿಕ್ಷಕ ಅಂತಕ್ಕಂಥದ್ದು ಪಾಠ ಮಾಡಿದಾನೆ ಅಂದ್ರೆ ಅದು ಸಮಾಜದ ಒಂದು ಮೂಲ ಬೇರು ಅಂತಕ್ಕಂಥ ಒಂದು ಅಂಶ ಅಂತಕ್ಕಂಥದ್ದು ಈ ಪ್ರತಿಭಾ ಕಾರಂಜಿಗೆ ತಮ್ಮ ಮಕ್ಕಳ ವೇಷಭೂಷಣ, ಒಂದು ಕಲೆ, ಅವರ ಒಂದು ಮನರಂಜನೆ, ಅವರೊಂದು ಆಚಾರ ವಿಚಾರವನ್ನ ಕ್ರಿಯೇಟ್ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರು ಸಹ ಈ ಪ್ರತಿಭಾ ಕಾರಂಜಿಯಲ್ಲಿ ಬರ್ತಾರೆ. ಯಾಕೆ ಸರ್ಕಾರಿ ಶಾಲೆಗಳು ಗುಣಮಟ್ಟವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕು, ಬಲವರ್ಧನೆಯ ಶಿಕ್ಷಣವನ್ನು ಕೊಡಬೇಕು, ಜೊತೆಗೆ ಒಂದು ಮುಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಗು ಕಾಂಪಿಟೇಟಿವ್ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಣ ಅಂತಕ್ಕಂಥದ್ದು ವ್ಯವಸ್ಥೆಗೆ ಹೋಗ್ತಾ ಇದೆ. ನಿನ್ನೆ ನಮ್ಮ ರೂಕ್ಲಿ ಸರ್ ಅವರು ಒಂದು ನಮ್ಮ ಶಿಕ್ಷಕರಿಗಾಗಿ ಒಂದನ್ನ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಅದು ನಲಿಕಲಿಯನ್ನ ರದ್ದುಪಡಿಸಬೇಕು ಅಂತಕ್ಕಂಥದ್ದು. ಆ ನಲಿಕಲಿಯನ್ನು ರದ್ದುಪಡಿಸಿದ್ರೆ ನಾವಿಂಥ ಪ್ರತಿಭಾ ಕಾರಂಜಿ, ಇನ್ನೊಂದು ಕಲಿಕಾತ್ಸವ ಕಾರ್ಯಕ್ರಮಗಳನ್ನು ಸಹ ನಾವು ಏರ್ಪಡಿಸಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರ ಇವತ್ತು ಏನಾಗ್ತಾ ಇದೆ, ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದೆ. ಮೊನ್ನೆ ಏನ್ ನಮ್ಮ ಇಲಾಖಾಧಿಕಾರಿಗಳು ಇಲ್ಲೇ ಇದ್ದಾರೆ, ಮೊನ್ನೆ ಏನ್ ಆದೇಶ ಮಾಡ್ತು, ಯಾವುದೇ ಸರ್ ಶಾಲಾ ಅವಧಿನಲ್ಲಿ, ತರಗತಿ ಅವಧಿನಲ್ಲಿ ಯಾವುದೇ ತರಬೇತಿ ಆಗ್ಲಿ ಸಭೆ ಆಗ್ಲಿ ಮಾಡಬಾರ್ದು ಅಂತ ಮಾಡ್ತು. ಹೌದಾ? ಎಲ್ಲ ಶಿಕ್ಷಕರು ಗೊತ್ತಿರ್ತಕ್ಕಂಥದ್ದು, ಹೌದಾ ಇಲ್ವಾ? ಆದ್ರೆ ನಾಳೆಯಿಂದ ತರಬೇತಿ ಇದೆ, ಶಾಲೆ ಬಿಟ್ಟು ಹೋಗ್ಬೇಕು. ಈಗ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮುನ್ನೂರ ಮೂವತ್ತ್ ಮೂರು ಶಾಲೆಗಳು ಸರ್, ಎಷ್ಟಿದೆ ಸರ್? ಇಪ್ಪತ್ತೊಂದು ಶಾಲೆಗಳಿಗೆ ಇನ್ನೂರ ಐವತ್ತು ಶಾಲೆಗಳು ಇಪ್ಪತ್ತ ಎರಡರ ಬಿಲೋ ಸ್ಟ್ರೆಂತ್ ಇದೆ. ಯಾಕೆ? ಸರ್ಕಾರದ ಒಂದು ಅಸಡ್ಡೆ ನೀತಿ ಮತ್ತು ಪೋಷಕರ ನಿರಾಸಕ್ತಿ, ಹೌದಾ ಇಲ್ವಾ? ಈ ಸರ್ಕಾರ ಏನ್ ಮಾಡ್ತು, ಸರ್ಕಾರಿ ಶಾಲೆಗಳಿಗೆ ಸ್ವಲ್ಪ ಗುಣಮಟ್ಟ ಕಡಿಮೆ ಆಗ್ಲಿ ಅಂತ ಹೇಳ್ಬಿಟ್ಟಿದ್ದನ್ನು ನಮ್ಮ ಟೀಚರ್ಸ್ಗೆ ಆನ್ಲೈನ್ ವರ್ಕ್ ಅನ್ನು ಮಾಡ್ತಾ ಇದೆ. ಆನ್ಲೈನ್ ವರ್ಕ್ ಮಾಡಿದ್ರೆ ನಾವು ಪಾಠ ಮಾಡಕ್ಕಾಗಲ್ಲ. ಏಕೋಪಾಧ್ಯಾಯ ಶಾಲೆಗಳು ಅಲ್ಲಿ ಇಂಪ್ಲಿಕೇಶನ್ ಮಾಡಕ್ಕಾಗಲ್ಲ. ನಮ್ಗೆ ಸರ್ಕಾರ ಈ ರೀತಿ ದ್ವಂದ್ವ ನೀತಿಯನ್ನು ಅನುಸರಿಸೋದ್ರಿಂದ ನಮ್ಮ ಶಾಲೆಗಳ ಗುಣಮಟ್ಟ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಪೋಷಕರು ಆ ಇಂಗ್ಲಿಷ್ ವ್ಯಾಮೋಹದಿಂದ ಕಾನ್ವೆಂಟ್ಗಳಿಗೆ ಕಳಿಸ್ತಾ ಇದ್ದಾರೆ. ಅಲ್ಲಿ ನಮ್ಗೂ ಸಹ ಸರ್ಕಾರದ ಒಂದು ಆ ಶಾಲೆಗಳಲ್ಲಿ ಗುಣಮಟ್ಟ ಕಡಿಮೆ ಆಗಿ ಮಕ್ಕಳ ಹಾಜರಾತಿ ಕಡಿಮೆ ಆಗ್ತಾ ಇದೆ. ಹೌದಲ್ಲ ಸರ್? ಸರ್ ನಮ್ಮ ಅಧಿಕಾರಿಗಳು ಯಾವ ರೀತಿಯಾಗಿ ನಾವು ಮಾಡ್ತಕ್ಕಂಥದ್ದು ಕೆಲಸ ಅದನ್ನ ಪೋಷಕರಾಗಿ, ಅದಕ್ಕೆ ಮೊನ್ನೆ ಒಂದು ಕಾರ್ಯಕ್ರಮ, ಲಾಸ್ಟ್ ಒಂದು ಕಾರ್ಯಕ್ರಮ ಆಯಿತು. ಪೋಷಕರು ಎಸ್ ಡಿ ಎಂ ಸಿ ಮತ್ತು ಸಮಾಜದೊಂದಿಗೆ ಸಬಲೀಕರಣ ಮಾಡ್ಬೇಕಂತ. ಎಲ್ಲಿ ಸಬಲೀಕರಣ ಆಗಿದೆ? ಅದಕ್ಕೆ ದಯವಿಟ್ಟು ಪೋಷಕರಾಗಿರ್ತಕ್ಕಂಥವ್ರು ನೀವು ಈ ಊರಿನಲ್ಲಿರ್ತಕ್ಕಂಥ ಒಂದು ಇನ್ಸ್ಪೈರ್ ನೋಡಿ, ಎಷ್ಟು ಅದ್ದೂರಿಯಾಗಿ ಪೆಂಡಾಲ್ ಹಾಕಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀರಾ. ಎಲ್ಲಾ ಊರುಗಳಲ್ಲಿ ಇದೇ ರೀತಿ ಆದ್ರೆ ಸರ್ಕಾರಿ ಶಾಲೆಯನ್ನ ನಾವು ಉನ್ನತ ಮಟ್ಟಕ್ಕೆ ಏರ್ಸ್ಬೋದು ಅಂತಕ್ಕಂಥ ನಮ್ಮ ಭಾವನೆ, ಹೌದಾ ಇಲ್ವಾ?
ನಮ್ಮ ಶಿಕ್ಷಕರು ಮಾತಾಡಬೇಕು. ಆಮೇಲೆ ಇದಾವೆ. ನಾವು ಪಿ ಯು ಸಿ ಡಿಗ್ರಿ ಮಾಡಿರ್ತಕ್ಕಂಥವ್ರು ಸಹ ಎಲ್ ಪಿ ಎಸ್ ಇದೆ. ನಿನ್ನೆ ನಮ್ಮ ನೂಗ್ಲಿ ಸರ್ ಅವರು, ಆ, Rashmi madam, Shrimati Rashmi madam I A S ಪ್ರಧಾನ ಕಾರ್ಯದರ್ಶಿಗಳು ಅಲ್ಲಿ ಹೋಗಿ ನಮ್ಮ ಮೆಮೊರಂಡಮ್ ಅನ್ನು ಕೊಟ್ಟಿದ್ದಾರೆ. ಏನಂತ? ವೃಂದ ಮತ್ತು ತತ್ಸಮಾನವನ್ನ ಶೀಘ್ರವೇ ಪ್ರಕಟ ಮಾಡಬೇಕು, ನಲಿಕಲಿ ರದ್ದು ಮಾಡಬೇಕು, ಮೆಡಿಕಲ್ ಅಲಾಟ್ಮೆಂಟ್ ಅನ್ನ ಕೊಡಬೇಕು. ಮತ್ತೆ ಆ, ಇನ್ನೊಂದು ಪಾಯಿಂಟ್ ಹೇಳಿದ್ದಾರೆ, ಆ, ಜ್ಞಾಪಕ ಬರ್ತಾ ಇಲ್ಲ, ಇಲ್ಲಿ ಜ್ಞಾಪಕ ಬಂದಾಗ ಹೇಳ್ತೀನಿ. ಆ, ಇಷ್ಟನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಘನೂ ಸಹ ನಮ್ಮ ಸಂಘನೂ ಸಹ ಶಿಕ್ಷಕರಿಗೋಸ್ಕರ ಎಲ್ಲ ದುಡಿತಾನೆ ಇದ್ದೀವಿ. ರಾಜ್ಯ ಸಂಘದಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆಮೇಲೆ ಆ, ನಮ್ಮ ಇಲಾಖೆಯ ಒಂದು ಕೆಲವೊಂದು ದ್ವಂದ್ವ ನೀತಿಗಳಿದಾವಲ್ಲ, ಆನ್ಲೈನ್ ವರ್ಕ್, ಇವುಗಳೆಲ್ಲವನ್ನು ಸ್ಟಾಪ್ ಮಾಡ್ಕೊಳ್ಳಿ. ನಿನ್ನೆ ಒಬ್ಬ I A S officer Mahantesh Biligi ಅಂತ ಅವರು ಆ, ನಿನ್ನೆ ಒಂದು ನಿನ್ನೆ ನಮ್ಮ ಒಂದು ಅಪಘಾತ ಆಯ್ತು. ಅವರು ತಿನ್ನಕ್ಕೆ ರೊಟ್ಟಿ ಕೂಡ ಇಲ್ಲಂತೆ. ಅವರೊಂದು ಉಪನ್ಯಾಸ ಮಾಡ್ತಾರೆ, ಏನಂತ ಗೊತ್ತಾ? ತಿನ್ನಕ್ಕೆ ನನಗೆ ರೊಟ್ಟಿ ಇಲ್ಲ, ನನ್ನ ದಾರಿ ನಾನು ನೋಡ್ಕೊಂಡು ನಾನು ಬೆಂಗಳೂರಿಗೆ ಬಂದಿದ್ರೆ ನಾನು I A S officer ಆಗಿರ್ತಾ ಇದ್ದೆ, ಜೊತೆಗೆ ನನ್ನ ತಂದೆ ತಾಯಿಯನ್ನ ನಾನು ನೋಡ್ಕೊಳಕ್ ಆಗ್ತಾ ಇರ್ಲಿಲ್ಲ.